ಬದುಕಿನಲ್ಲಿ ಕಷ್ಟಗಳು ಎಷ್ಟೇ ಬಂದರೂ ಏನಂತೆ, ಬದುಕೋ ಉತ್ಸಾಹ, ಎದುರಿಸೋ ಶಕ್ತಿ ಎರಡಿದ್ರೆ ಸಾಕಲ್ವಾ? ಕಷ್ಟಗಳ ಕಡಲನ್ನ ದಾಟಿ ಸುಲಭವಾಗಿ ಸ್ವಲ್ಪವಾದರೂ ಮುನ್ನಡಿಬಹುದು. ಅಡೆತಡೆಗಳ ನಡುವೆ ಕೂಡ ಬದುಕಿನಲ್ಲಿ ಆಶಾವಾದಿಗಳಾಗಿ ಮುನ್ನಡೆಯೋರಿಗೆ ಶಭಾಷ್ಗಿರಿ ನೀಡಲೇಬೇಕು. ಇಂಥ ಶಭಾಷ್ಗಿರಿಗೆ ಅರ್ಹರಾಗುವಂಥ ಸಾಧನೆಗಳನ್ನು ಮುಟ್ಟಿ ಬಂದಂಥ ಹೆಣ್ಣು ಜೀವಗಳನ್ನು ನಿಮಗೆ ಪರಿಚಯಿಸೋದೇ ನಮ್ಮ ಈ ಪ್ರೋಗ್ರಾಂನ ಉದ್ದೇಶ. Welcome to Baduka Geddoru. ನಾನು manasa. ಇವತ್ತಿನ ಬದುಕ ಗೆದ್ದ ಮಹಿಳೆ ಯಾರು, ಅವರ ಅಪರೂಪದ ಸಾಧನೆ ಏನು ಅನ್ನೋದನ್ನ ನಿಮಗೆ ನಾವು ತಿಳಿಸ್ತೀವಿ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಪರಿಚಯಿಸೋಕೆ ಹೊರಟಿರೋದು ಒಬ್ಬ ಗಟ್ಟಿಗಿತ್ತಿಯನ್ನ. ಎಂಥದ್ದೇ ಎಡರು ತೊಡರುಗಳಿದ್ರೂ ಕೂಡ ಅದ್ಯಾವುದೂ ಸಾಧನೆಗೆ ಅಡ್ಡಿಯಾಗೋದಿಲ್ಲ ಅನ್ನೋದನ್ನ ಪ್ರೂವ್ ಮಾಡಿರೋ ಇವರಿಗೆ ಜೀವನ ಯಾವತ್ತೂ ಕೂಡ ಹೂವಿನ ಹಾಸಿಗೆಯಾಗಿರಲಿಲ್ಲ. ಅವೆಲ್ಲವನ್ನ ದಾಟಿ ಈ ಜೀವ ಇವತ್ತು ಗೆದ್ದು ನಿಂತಿದೆ, ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದೆ. ಅವರ ಹೆಸರೇ prabha.
ಇವರು prabha. ಹುಟ್ಟಿದ್ದು ಬೆಂಗಳೂರು ಗ್ರಾಮಾಂತರದ hosakotte ಯಲ್ಲಿ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದ prabha ಹುಟ್ಟಿನಿಂದಲೂ ಅಂಗವಿಕಲರು. ಚಿಕ್ಕಂದಿನಿಂದಲೂ ತಂದೆ ತಾಯಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. prabha ಮತ್ತು ಆಕೆಯ ಅಕ್ಕ ಇಬ್ರು ಅಂಗವಿಕಲರೇ. ಅಕ್ಕ ಕೂಡ ಅಂಗವಿಕಲೆಯಾಗಿದ್ರು. ಪ್ರಭಾಗಿಂತ ಪರವಾಗಿಲ್ಲ ಅನ್ನೋ ಹಾಗಿದ್ರು. ಇವರು ಶಾಲೆಗೆ ಹೋಗಿ ಮಾಡೋದೇನು ಅಂತ ಮನೇಲಿ ಎಲ್ರೂ ಹಂಗ್ಸೋಕೆ ಶುರು ಮಾಡಿದ್ರು. ಮೊದಲು ಶಾಲೆಯಲ್ಲಿ ಇವರನ್ನ ಸೇರಿಸ್ಕೊಳ್ಳೋಕೆ ಸತಾಯಿಸಿದ್ರು. ಹೇಗೋ ಶಾಲೆ ಸೇರಿದ್ರು. ಅಲ್ಲೂ ಎಲ್ಲರೂ ಈ ಅಕ್ಕ ತಂಗಿಯನ್ನ ಕೆಳಗಿಟ್ಟು ನೋಡ್ತಿದ್ರು.
ನನ್ನ ಮಗಳು ಎಜುಕೇಷನ್ ಇಲ್ಲದೆ ಹಾಳಾಗ್ತಾಳೆ, ಯಾರಿಗಾದರೂ ಹೊರೆ ಆಗ್ತಾರೆ ಅನ್ನೋ ಇಂಟೆನ್ಷನಿಂದ ನಮ್ಮ ತಂದೆ ತುಂಬ ಕೇರ್ ತಗೊಂಡು ಬೆಳೆಸಿದ್ರು ನಮ್ಮನ್ನು. ಅಂದರೆ ಯಾವುದಕ್ಕೂ ಕೊರತೆ ಮಾಡಲಿಲ್ಲ, ಏನು ಬೇಕು ಅಂತ ಹೇಳೋಕ್ಕಿಂತ ಮುಂಚೆನೇ ಎಲ್ಲ ತಂದುಕೊಡ್ತಾಯಿದ್ರು.
Prabha ತಂದೆಗೆ ಎಲ್ರೂ ಕೂಡ ತಮ್ಮ ಮಕ್ಕಳ ಬಗ್ಗೆ ಉದಾಸೀನ ತೋರುವಾಗ ಬೇಸರ ಆಗ್ತಾ ಇತ್ತು. ಎಲ್ಲ ಮಕ್ಕಳಿಗಿಂತಲೂ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು ಅನ್ನೋ ಆಸೆ ಇತ್ತು. ಹೀಗಾಗಿ ಅವರು ತಮ್ಮ ಮಕ್ಕಳಿಗೆ ಅಂಗವೈಕಲ್ಯವನ್ನ ಮರೆಯೋಕೆ ಸ್ಫೂರ್ತಿಯಾದ್ರು. ಪ್ರಭಾಗೆ ಪೆನ್ ಅಥವಾ ಪೆನ್ಸಿಲ್ ಹಿಡಿಯೋಕೆ ಕೈಗಳಲ್ಲಿ ಶಕ್ತಿ ಇರಲಿಲ್ಲ. ಎಷ್ಟೇ ಪ್ರಯತ್ನಿಸಿದ್ರೂ ಪೆನ್ ಹಿಡಿದು ಬರೆಯೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸ್ಕೂಲ್ನಲ್ಲಿ ಬೇರೆ ಯಾರೂ Prabha ಮತ್ತು ಅವರ ಅಕ್ಕನ ಜೊತೆ ಹೆಚ್ಚು ಮಾತನಾಡ್ತಾನೂ ಇರಲಿಲ್ಲ. ಟೀಚರ್ಸ್ ಕೂಡ ಇವ್ರ ಬಗ್ಗೆ ಗಮನವೇ ಕೊಡ್ತಾ ಇರಲಿಲ್ಲ. ಮೊದಲೇ ಶಾಲೆಗೆ Prabha ಮತ್ತು ಅವರ ಅಕ್ಕ ಸೇರಿದ್ದು Prabha ತಂದೆ ಶಾಲೆಯವರಿಗೆ ಕಾಡಿ ಬೇಡಿದ್ರಿಂದ ಕೈಯಲ್ಲಿ ಬರೆಯೋಕೆ ಆಗಲ್ಲ ಅನ್ನೋದು ತಿಳಿದಾಗ ಕಾಲಿನಲ್ಲಿ ಬರೆಯುವ ಪ್ರಯತ್ನ ನಡೆಯಿತು. ಕಾಲುಗಳು ಚಿಕ್ಕಂದಿನಲ್ಲೇ ಪೋಲಿಯೋಗೆ ತುತ್ತಾಗಿದ್ರಿಂದ ಎಷ್ಟೇ ಪ್ರಯತ್ನ ಪಟ್ರೂ ಅದು ಆಗ್ಲೇ ಇಲ್ಲ. ಅದು ವಿಫಲವಾದಾಗ ತಂದೆ ಕೊಟ್ಟ ಪ್ರೋತ್ಸಾಹದಿಂದ ಬಾಯಲ್ಲಿ ಪೆನ್ನು ಇಟ್ಕೊಂಡು ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ತಾರೆ Prabha. ನಂತರ ಅದರಲ್ಲಿ ಯಶಸ್ಸನ್ನ ಕಂಡ್ರು. ಹೀಗೆ ಬಾಯಲ್ಲಿ ಪೆನ್ನು ಇಟ್ಕೊಂಡು ಎಕ್ಸಾಮ್ ಬರೆದ್ರು ಎಲ್ಲ ಎಕ್ಸಾಮ್ಗಳಲ್ಲಿ ಡಿಸ್ಟಿಂಕ್ಷನ್ ತೆಗೆದುಕೊಳ್ತಿದ್ರು Prabha. ಪ್ರಭಾಗೆ ಅವರ ತಂದೆ ಕೊಡ್ತಾ ಇದ್ದ ಪ್ರೋತ್ಸಾಹ ನೋಡಿ ಕೆಲವರಿಗೆ ಸಹಿಸೋಕೆ ಆಗ್ತಿರ್ಲಿಲ್ಲ. ತಾತ್ಸಾರದಿಂದ ಚುಚ್ಚು ಮಾತನಾಡೋದು ಶುರುವಾಯಿತು. ಆದ್ರೆ Prabha ಅವರ ತಂದೆ ಮಾತ್ರ ಇದ್ಯಾವುದಕ್ಕೂ ಕೇರ್ ಮಾಡ್ಲೇ ಇಲ್ಲ.
ಆಗ ಶಾಲೆ ಹತ್ರ ಕರ್ಕೊಂಡೋದ್ರೆ ಹೆಡ್ ಮಾಸ್ಟ್ರು ಕೂಡ ನನ್ನನ್ನು ಸೇರಿಸ್ಕೊಂಡ್ಲಿಲ್ಲ, ಆ ಶಾಲೆ ಹೆಡ್ ಮಾಸ್ಟ್ರು. ಯಾಕೆ ಅಂದರೆ ಇವಳಿಂದ ಕೂರೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಇವಳಿಂದ ಏನು ಮಾಡ್ತಾಳೆ ಇವಳು, ಸುಮ್ಮನೆ ಮನೆಗೆ ಕರ್ಕೊಂಡೋಗಿ, ಈ ಥರ ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ಕಡೆಯಿಂದನೂ.
ಮಗಳಿಗೆ ಕೈಕಾಲು ಎರಡನ್ನೂ ಉಪಯೋಗಿಸಿ ಬರೆಯೋದು ಆಗಲ್ಲ ಅಂತ ಗೊತ್ತಾದ್ಮೇಲೆ ಬಾಯಿಯಲ್ಲಿ ಬರೆಯುವ ಅಭ್ಯಾಸ ಮಾಡುವಂತೆ ಮಾಡಿದ್ರು. ನಿನ್ನ ಗುರಿ ನಿನ್ನ ಮುಂದಿದೆ, ಸಾಧಿಸು ಅಂತ ಹೇಳಿದ್ರು. ಈ ಮಾತುಗಳನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡ Prabha ಓದಿನಲ್ಲಿ ಒಳ್ಳೆ ವಿದ್ಯಾರ್ಥಿಯಾದ್ರು. ಎಷ್ಟೇ ಕಷ್ಟ ಆದ್ರೂ ಬಾಯಿಯಲ್ಲಿ ಬರೆಯೋದಕ್ಕೆ ಅಭ್ಯಾಸ ಮಾಡಿದ್ರು. ಎಷ್ಟೋ ಜನ ಕೈಯಲ್ಲೂ ಬರೆದ್ರೂ ಇರದ ಮುದ್ದಾದ ಅಕ್ಷರ Prabha ಅವರದಿದೆ. Prabha ಬಾಯಿಯಿಂದ ಬರೆಯೋದನ್ನ ನೋಡಿದ್ರೆ ಯಾರಿಗಾದ್ರೂ ಆಶ್ಚರ್ಯ ಆಗುತ್ತೆ.
ಸೆವೆಂತಲ್ಲಿ ಫಸ್ಟ್ ಟೈಮ್ ನಮಗೆ ಪಬ್ಲಿಕ್ ಬಂತು. ಆಗ ತುಂಬಾ ಬೇಜಾರಾಯಿತು. ಪಬ್ಲಿಕ್ ಎಕ್ಸಾಮ್ ಬರೆದೆ, ಅದರಲ್ಲೂ ಪಾಸ್ ಆದೆ. ಸೊ ಇದರಿಂದ ಸ್ವಲ್ಪ ಪಾಪ್ಯುಲಾರಿಟಿ ಸ್ಟಾರ್ಟ್ ಆಯಿತು, ಅಂದರೆ ಎಲ್ಲರಿಗೂ ಗುರ್ತಿಸ್ಕೊಳ್ತಾ ಹೋದೆ.
Prabha ಅವರಿಗೆ ಅಂಗವೈಫಲ್ಯವಿದ್ರೂ ಕೂಡ ಪ್ರತಿಭಾವಂತೆ ಆಗಿದ್ರಿಂದ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಆಗಾಗ್ಗೆ ಹಣ ಸಹಾಯ ಮಾಡ್ತಾ ಇದ್ರು. ಒಂದು ಲೆಕ್ಕದಲ್ಲಿ ಮನೆಯವರಿಗೆ ಇದು ಸುಲಭದ ಆದಾಯದ ದಾರಿನೂ ಆಯ್ತು. ಬಡತನದಲ್ಲಿದ್ದ ಮನೆಯವರಿಗೆ ಪ್ರಭಾರಿಗೆ ದಾನಿಗಳಿಂದ ಬರೋ ಹಣ ಸುಲಭವಾಗಿ ಬರುತ್ತೆ, ಇನ್ನು ದುಡಿಯೋದ್ಯಾಕೆ ಅನ್ಸೋಕೆ ಶುರುವಾಯ್ತು. ಪ್ರಭಾರ ಮನೆಯವರು ಇವರನ್ನ ಎಲ್ಲಾ ಕಡೆಗೂ ಕರ್ಕೊಂಡು ಹೋಗಿ ಅಂಗವಿಕಲೆ ಆದ್ರೂ ಪ್ರತಿಭಾವಂತೆ ಅಂತ ತೋರಿಸಿ ಹಣ ಪಡೆಯೋದನ್ನ ಅಭ್ಯಾಸ ಮಾಡ್ಕೊಂಡ್ರು.
ಕಾಲೇಜಲ್ಲಿ ನನ್ನ ಹೆಸರಲ್ಲಿ ಅಕೌಂಟ್ ಬೇರೆ ಓಪನ್ ಮಾಡಿದ್ರು, ಅದರಿಂದನೂ ದುಡ್ಡು ಸಿಗ್ತಾ ಹೋಯ್ತು. ಫಂಕ್ಷನ್ಸಿಗೆಲ್ಲ ದುಡ್ಡು ಬೇರೆ ಸಿಗ್ತಾ ಇತ್ತು. ನಮ್ಮ ತಂದೆಗೆ ಏನು ಅನ್ನಿಸ್ತಿದ್ರಿಂದ ಅಂದರೆ ಎಲ್ಲ ಕಡೆಯಿಂದ ದುಡ್ಡು ಬರ್ತಾ ಹೋಯ್ತಲ್ವಾ, ಅವ್ರಿಗೆ ಏನು ಅನ್ಸುತ್ತೆ ಅದನ್ನೇ ಥಿಂಕ್ ಮಾಡಿ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಇಂಡೈರೆಕ್ಟಾಗಿ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಪ್ರಭಾರ ಅಪ್ಪ ವ್ಯಾಪಾರ ವಹಿವಾಟಿನ ದುಡಿಮೆಗಿಂತ ಹೀಗೆ ದಾನಿಗಳಿಂದ ಹಣ ಪಡೆಯೋದಕ್ಕೆ ಶುರು ಮಾಡಿದ್ರು. ಆದ್ರೆ ಪ್ರಭಾಗೆ ಇದು ಇಷ್ಟವಾಗ್ತಿರ್ಲಿಲ್ಲ. ಅನುಕಂಪ ತೋರಿಸಿಕೊಡೋ ಬೇರೆಯವರ ಹಣ ನಮ್ಗೆ ಬೇಡ ಅಂದಾಗ ಪ್ರಭಾರನ್ನ ತಂದೆ ಹೊಡೆದು ಬೈದು ದಾನಿಗಳ ಬಳಿಗೆ ಕರೆದೊಯ್ತಾ ಇದ್ರು. ಇಂತಹ ಅನುಕಂಪದ ಹಣ ನನಗೆ ಬೇಡವೇ ಬೇಡ ಅಂತ ಹಠ ಹಿಡಿತಾ ಇದ್ದ ಪ್ರಭಾಗೆ ಮನೆ ನರಕವಾಗೋಕೆ ಶುರುವಾಯಿತು.
ಬಟ್ ನಮ್ಮ ತಾಯಿ ಕೂಡ ಜಾಸ್ತಿ ತುಂಬ ಹಿಂಸೆ ಕೊಟ್ಟಿದ್ದು ನನಗೆ. ಅಡುಗೆ ಮಾಡಿ ಸೈಡಿಗೆ ಇಟ್ಕೋತಾ ಇದ್ದಿದ್ದು ಅವರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ತರ್ಸ್ಕೊಂತಿದ್ರು, ಅದು ಒಂದು ತಪ್ಪು, ಕೂತ್ರೂ ತಪ್ಪು, ನಿಂತರೂ ತಪ್ಪು. ಈ ರೀತಿ ಜಾಸ್ತಿ ಹೆವಿ ಟಾರ್ಚರ್ ಸ್ಟಾರ್ಟ್ ಆಗ್ತಾ ಹೋಗಿತ್ತು.
Prabha ಪ್ರತಿಭಾವಂತೆಯಾಗಿದ್ರಿಂದ ದಾನಿಗಳಿಂದ ಎಷ್ಟು ಹಣ ಬರೋಕೆ ಶುರುವಾಯಿತು ಅಂದ್ರೆ ಇದೇ ಕುಟುಂಬದ ಆದಾಯವಾಗತೊಡಗ್ತು. ಪ್ರಭಾಗೆ ಇದು ಚಿತ್ರಹಿಂಸೆ ಆಗಿತ್ತು. ಇದರ ನಡುವೆನೇ ಪ್ರಭಾರ ಡಿಗ್ರಿ ಎಜುಕೇಶನ್ ಮುಗೀತು. ಮುಂದೆ ಪಿಜಿ ಮಾಡೋ ಕನಸು ಇವರಿಗಿತ್ತು. ಜೊತೆಗೆ Prabha ತಂದೆಗೆ ಮಗಳು ಡಾಕ್ಟರೇಟ್ ಮಾಡಲಿ ಅನ್ನುವಂಥ ಆಸೆ ಇತ್ತು. Prabha Bengaluru ಯೂನಿವರ್ಸಿಟಿ ಸೇರಿದ್ರು. ಬೆಂಗಳೂರು ಸೇರಿದ ಮೇಲೆ ಮನೆಯವರು ಪ್ರಭಾರನ್ನ ದೂರ ಮಾಡೋಕೆ ಶುರು ಮಾಡಿದ್ರು. ಇದನ್ನ ತಿಳಿಯೋದಕ್ಕೆ ಪ್ರಭಾಗೆ ಹೆಚ್ಚು ದಿನ ಏನೂ ಬೇಕಾಗ್ಲಿಲ್ಲ. ಇದರ ಮಧ್ಯೆ Prabha ಅವರ ಅಕ್ಕ ತಾನು ಇಷ್ಟಪಟ್ಟ ಹುಡುಗನ ಜೊತೆಗೆ ಮದುವೆ ಮಾಡ್ಕೊಂಡ್ರು. ಅದು ಮನೆಯವರೇ ಮುಂದೆ ನಿಂತು ಮಾಡಿಸಿದ ಮದುವೆ. ಆಶ್ಚರ್ಯ ಅಂದ್ರೆ Prabha ಅವರ ತಂದೆ ತಾಯಿ ಪ್ರಭಾರನ್ನ ಆ ಮದುವೆಗೆ ಕರೆಯಲೇ ಇಲ್ಲ, ಮಾಹಿತಿಯನ್ನೂ ಕೊಡ್ಲಿಲ್ಲ.
ಅಕ್ಕನ ಮದುವೆ ವಿಷಯ ತಿಳಿದ prabha ಈ ಬಗ್ಗೆ ಅಮ್ಮನನ್ನ ಕೇಳಿದ್ರು. ನಾನು ನಿಮ್ಗೆ ಬೇರೆಯವಳ, ಅಕ್ಕನ ಮದುವೆಗೆ ಬರಬಾರದಷ್ಟು ನಾನು ನತದೃಷ್ಟೇನಾ ಅಂತ ಗೋಳಾಡಿದ್ರು. ಅದಕ್ಕೆ ತಾಯಿ ಯಾವ ಉತ್ತರವನ್ನೂ ಕೊಡ್ಲಿಲ್ಲ. ಓದೋದಕ್ಕೆ ಅಂತ ಬೆಂಗಳೂರು ಯೂನಿವರ್ಸಿಟಿಯ ಹಾಸ್ಟೆಲ್ ಸೇರಿದ prabha ಮನೆಯವರ ಮನಸ್ಸಿನಿಂದಲೂ ಬೇರೆಯಾದ್ರು. ತನ್ನ ಮನೆಯಲ್ಲಿ ತಾನೇ ಪರಕೀಯರಾದ್ರು.
ಅಂಗವಿಕಲೆಯಾದರೂ ಕೂಡ ನಮ್ಮಂತೆ ನಿಮ್ಮಂತೆ ಸರಿಸಮಾನವಾಗಿ ಬದುಕಿ ಬಂದ prabha ಅವರ ಬದುಕು ಇದ್ದಕ್ಕಿದ್ದಂತೆ ಚದುರೋಕೆ ಆರಂಭವಾಯಿತು. ಸ್ವಾಭಿಮಾನದ ಬದುಕು ಬದುಕೋದಕ್ಕೆ ಮನೆಯಲ್ಲೇ ಇವರು ಸಂಕಷ್ಟವನ್ನ ಎದುರಿಸಬೇಕಾಯಿತು. ಈ ಜೀವ ಅಂಥ ಸಂಕಷ್ಟವನ್ನ, ಪ್ರತಿರೋಧವನ್ನ ಎದುರಿಸಿದ್ದಾದ್ರೂ ಹೇಗೆ, ಅವರು ಮುಂದೇನು ಮಾಡಿದ್ರು ಅನ್ನೋದು ನೀವು ತಿಳಿಲೇಬೇಕಾದಂತಹ ಕತೆ. ಆ ಕತೆಯನ್ನ ತಿಳಿಯೋಣ ಒಂದು ಪುಟ್ಟ ವಿರಾಮದ ನಂತರ. Welcome back to Baduka Geddoru. ವೀಕ್ಷಕರೇ, prabha ಅವರ ಖಾಸಗಿ ಬದುಕು ಹೇಗಿರುತ್ತೆ ಅನ್ನೋದನ್ನ ತಿಳಿದ್ರಿ ಅಲ್ವಾ? ಇಂಥ ಬದುಕಿನಿಂದ ಹೊರಬರೋಕೆ prabha ಪಟ್ಟಂತಹ ಪಾಡು ಒಂದಲ್ಲ ಎರಡಲ್ಲ. ಇದರ ಬಗ್ಗೆ ಇನ್ನಷ್ಟು ತಿಳಿಯೋಣ ಬನ್ನಿ.
ನಾ ಇಲ್ಲ ಅಂದರೆ ನೀನು ಭಿಕ್ಷೆ ಬೇಡ ಕೂಡ ಲಾಯಕ್ಕಿಲ್ಲ, ನನ್ನಿಂದನೇ ನೀನು ಇಷ್ಟೆಲ್ಲ ಆಗಿರೋದು, ನನ್ನಿಂದನೇ ನೀನು ಓದಿರೋದು, ನಂದು ಜ್ಯುವೆಲರ್ಸು, ನನ್ಗೆ ಸಂಬಂಧಪಟ್ಟಿರೋ ಬುಕ್ಸು, ನನ್ನ ಬೀರೋಲ್ಲಿ ಏನಿದೆ ಎಲ್ಲ, ನನ್ನ ಟಿ ವಿ ಪ್ರತಿಯೊಂದು ಬರ್ನ್ ಮಾಡಿದ್ರು ನಮ್ಮಪ್ಪ. ನನ್ನ ರೂಮಲ್ಲಿ ಎಷ್ಟಿದೆ ಏನಿದೆ ಎಲ್ಲ ಕೂಡ ಸುಟ್ಟಾಕಿದ್ರು.
ಚಿಕ್ಕಂದಿನಲ್ಲಿ ಚೆನ್ನಾಗಿ ನೋಡಿಕೊಂಡ ತಂದೆ ಹೇಗೆ ಬದಲಾಗಿದ್ರು ಅಂತ prabha ಹೇಳಿದ್ದು ಕೇಳಿದ್ರಲ್ಲ. ಎಂಎ ಕಂಪ್ಲೀಟ್ ಮಾಡಿ ಹಾಸ್ಟೆಲ್ನಿಂದ ಮನೆಗೆ ಬಂದ ಪ್ರಭಾಗೆ ಇದು ತನ್ನದೇ ಮನೇನ ಅನ್ನುವಷ್ಟರ ಮಟ್ಟಿಗೆ ವಾತಾವರಣ ಬದಲಾಗಿ ಹೋಯಿತು. ಯಾಕೋ ಏನೋ ಸ್ವಂತ ಮಗಳ ಮೇಲೇನೆ ತಂದೆಯೇ ಅಸೂಯೆ ಪಡೋಕೆ ಶುರು ಮಾಡಿದ್ರು. ನನ್ನಿಂದಲೇ ನೀನು ಓದಿದ್ದು, ನಾನಿಲ್ಲದಿದ್ರೆ ನೀನು ಬೀದಿಲಿ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬರ್ತಾ ಇದ್ದೆ ಅಂತ ಹಂಗ್ಸೋಕೆ ಶುರು ಮಾಡಿದ್ರು. ಇದಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಗ್ನಗ್ತಾನೆ ತಗೊಳ್ತಾ ಇದ್ದ ಪ್ರಭಾಗಿ ಓದಿನ ನಂತರ ಪ್ರೈವೇಟ್ ಕಾಲೇಜೊಂದರಲ್ಲಿ ಹಿಸ್ಟ್ರಿ ಲೆಕ್ಚರರ್ ಆಗಿ ಕೆಲಸ ಸಿಕ್ತು.
Prabha ತಾನು ಇಷ್ಟಪಡ್ತಿದ್ದ ಟೀಚಿಂಗ್ ಕೆಲಸ ಸಿಕ್ಕಿದ್ದಕ್ಕೆ ತುಂಬಾನೇ ಸಂತೋಷ ಪಟ್ರು. ಆದ್ರೆ ಆ ಖುಷಿ ಹೆಚ್ಚು ದಿನ ಇರಲಿಲ್ಲ. ಅದಕ್ಕೆ ತಣ್ಣೀರೆರ್ಚಿದ್ದು Prabha ಅವರ ಸ್ವಂತ ಅಕ್ಕ ಭಾವ. ತಾನು ತರ್ತಾ ಇದ್ದ ಸಂಬಳದಲ್ಲಿ Prabha ಒಬ್ರಿಗೆ ಕಾಣ್ದಂತೆ ಮತ್ತೊಬ್ರಿಗೆ ಮನೆಯಲ್ಲಿ ಹಣ ಕೊಡ್ಬೇಕಿತ್ತು. ದುಡಿದ ದುಡ್ಡಲ್ಲಿ ಎಲ್ರಿಗೂ ದುಡ್ಡು ಕೊಟ್ಟು ಕೊಟ್ಟು Prabha ತನ್ನ ಕೈಯನ್ನ ಖಾಲಿ ಮಾಡ್ಕೊಳ್ತಿದ್ರು. ಕೆಲವೊಮ್ಮೆ ಬಸ್ ಚಾರ್ಜ್ಗೂ ಸಹಿತ ಹಣ ಇಲ್ಲದೆ ಟೀಚಿಂಗ್ ಕೆಲ್ಸಕ್ಕೆ ನಡೆದೇ ಹೋಗಿದ್ದುಂಟು.
ನಮ್ಮನೆ ಜನ ಹೆಂಗಿದ್ರು ಅಂದರೆ, ನಾನು ದುಡ್ದಿರೋ ದುಡ್ಡು ಅಪ್ಪನಿಗೆ ಕಾಣದೆ ಅಮ್ಮನಿಗೆ ಕೊಡಬೇಕು, ಅಮ್ಮನಿಗೆ ಕಾಣದೆ ಅಕ್ಕನಿಗೆ ಕೊಡಬೇಕು, ಅಕ್ಕನಿಗೆ ಕಾಣದೆ ಭಾವನಿಗೆ ಕೊಡಬೇಕು. ಸೊ ಈ ರೀತಿ ಪ್ರೊಸೀಜರ್ ಇದ್ದಿದ್ದು. ಎಲ್ಲರಿಗೂ ಕೊಡ್ತಾ ಹೋಗ್ಬೇಕು, ಒಬ್ರಿಗೆ ಕೊಟ್ಟಿದ್ದು ಒಬ್ರಿಗೆ ಗೊತ್ತಾಗಬಾರ್ದು. ಸೊ ಎಲ್ಲರಿಗೂ ಕೊಟ್ಟರೆ ಇನ್ನು ದುಡ್ಡು ಎಲ್ಲಿರುತ್ತೆ ನನ್ನ ಹತ್ರ?
ಕಾಲು ಇಲ್ಲ, ಕೈಗಳು ಸರಿಯಾಗಿಲ್ಲ, ಆದ್ರೂ ಬಸ್ನಲ್ಲಿ Prabha ಓಡಾಡ್ತಿದ್ರು. ಎಷ್ಟೋ ಸಲ ನೂಕು ನುಗ್ಗಲಿನಲ್ಲಿ Prabha ಕೆಳಗೆ ಬಿದ್ದು ಜನ ಅವರನ್ನ ತುಳ್ಕೊಂಡೇ ಓಡಾಡಿರೋದು ಉಂಟು. ಅಷ್ಟರಲ್ಲಾಗ್ಲೇ ನೋವು ಸಹಿಸೋದನ್ನ ಕಲ್ತಿದ್ರು Prabha. ಬಸ್ನ ರಶ್ಗಿಂತ ಈ ನೂಕು ನುಗ್ಗಲಾಟಕ್ಕಿಂತ ನಡೆಯೋದು ಒಳ್ಳೇದು ಅಂತ ನಡ್ಕೊಂಡೇ ಕಾಲೇಜ್ಗೆ ಹೋಗ್ತಿದ್ರು. ಹೀಗೆ ಕಿಲೋಮೀಟರ್ ಗಟ್ಟಲೆ ನಡೆಯೋದನ್ನ ಅಭ್ಯಾಸ ಮಾಡಿದ್ರು. ಈ ಯಾವ ನೋವು ಕೂಡ ಮನೆಯವರಿಗೆ ಬೇಕಾಗಿರ್ಲಿಲ್ಲ.
ಇದು ಬರ್ತಾ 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 ಯಾವ ಲೆವೆಲ್ಗೆ ಬಂತು ಅಂದರೆ, ಕಾಲೇಜಲ್ಲಿ ಟೀಚ್ ಮಾಡಬೇಕು ಅಂದರೆ ಸ್ಯಾರಿ ಕಂಪಲ್ಸರಿ. ಸ್ಯಾರಿ ಹಾಕ್ಬೇಕಾದ್ರೆ ನಮ್ಮಮ್ಮ ಹಂಡ್ರೆಡ್ ರುಪಿ ಕೇಳ್ತಾಯಿದ್ರು, ಮನೆಗೆ ಬಂದು ಸ್ಯಾರಿ ಬಿಚ್ಚಬೇಕಾದ್ರೆ ಹಂಡ್ರೆಡ್ ರುಪಿ ಕೇಳ್ತಾಯಿದ್ರು.
ಪ್ರಭಾರ ಕಷ್ಟ ಇಷ್ಟಕ್ಕೆ ಮುಗೀಲಿಲ್ಲ. ಅಕ್ಕ ಮದುವೆ ಆದ್ಮೇಲೆ ಭಾವನು Prabha ಅವರ ಮನೆಯಲ್ಲೇ ಇರೋಕೆ ಶುರು ಮಾಡಿದ್ರು. ಆತನಿಗೆ ದುರಾಸೆ ಬಿಟ್ರೆ ಬೇರೆ ಯಾವುದೂ ಬೇಕಿರ್ಲಿಲ್ಲ. Prabha ಒಬ್ಬರೇ ದುಡಿತಾ ಇದ್ರು. ಉಳಿದವರೆಲ್ಲ ಆರಾಮಾಗಿ ಮನೆಯಲ್ಲಿ ಕಾಲ ಕಳೀತಾ ಇದ್ರು.
ನಮ್ಮಕ್ಕ ಅವಳಿಗೆ ಅವಳು ಡಿಗ್ರಿ ಮಾಡಿದಳೆ, ಬಟ್ ಮನೇಲೇ ಇದ್ದವಳು ಆ್ಯಕ್ಚುಲಿ. ನಮ್ಮ ಭಾವಂಗೇನು ಕೆಲಸ ಇರಲಿಲ್ಲ. ಸೊ ನಾನು ಒಬ್ಬಳೇ ದುಡಿಯೋಂಥವಳು. ನಮ್ಮ ಅಪ್ಪನೂ ಸೈಲೆಂಟಾಗಿ ಮನೇಲೇ ಇರ್ತಾಯಿದ್ದೆ, ನಮ್ಮಮ್ಮ ಹೌಸ್ ವೈಫು.
ಈ ಮಧ್ಯೆ Prabha ಅಕ್ಕನಿಗೆ ಮಕ್ಕಳಾಗಲ್ಲ ಅನ್ನೋ ವಿಷಯ ತಿಳಿತು. ಈ ಸಮಯದಲ್ಲಿ ಮೊದಲೇ ದುರಾಸೆ ತುಂಬಿದ್ದ ಭಾವನೆಗೆ ಬೇರೆ ಯೋಚನೆಗಳು ಬರೋಕೆ ಶುರುವಾದ್ವು. ನನ್ನ ನಾದಿನಿ Prabha ಏನೇ ಆದ್ರೂ ತಮ್ಮ ವಶದಲ್ಲಿರ್ಬೇಕು ಅನ್ಸೋಕೆ ಶುರುವಾಯ್ತು. ಬೇರೆ ರೀತಿಯ ಹಿಂಸೆಗಳು ಪ್ರಭಾಗೆ ಆರಂಭವಾದ್ವು. ಆಘಾತಕಾರಿ ವಿಷಯ ಅಂದ್ರೆ ಇದಕ್ಕೆ ತಾಯಿಯ ಸಹಕಾರ ಕೂಡ ಆಯಿತು. ಇಂತಹ ದುರಂತಮಯ ಸಂದರ್ಭದಲ್ಲೂ Prabha ಸುಮ್ಮನಿರ್ಲಿಲ್ಲ. ಪ್ರತಿಭಟಿಸೋಕೆ ಶುರು ಮಾಡಿದ್ರು. ಮನೆಯವರು ಇದಕ್ಕೆ ಜಗ್ಲಿಲ್ಲ. ನಮ್ಮ ಮಾತು ಕೇಳೋವರೆಗೂ ಕತ್ತಲ ಕೋಣೆಯಲ್ಲಿರುವಂತ ಪ್ರಭಾರನ್ನ ಕೋಣೆಯೊಂದರಲ್ಲಿ ಕೂಡಿ ಹಾಕಿದ್ರು. ಅನ್ನ ನೀರು ಇಲ್ಲದೆ ಕೋಣೆಯೊಳಗೆ ಬಂಧಿಯಾದ Prabha ತಾನು ಮನೆ ಪಾಠ ಮಾಡ್ತಿದ್ದ ಪುಟ್ಟ ಮಕ್ಕಳು ಹೇಗೋ ಮನೆಯವರ ಕಣ್ತಪ್ಸಿ ಆಗೋ ಈಗೋ ತಂದ್ಕೊಡ್ತಾ ಇದ್ದ ಆಹಾರ ತಿಂದು ಬದುಕಿಕೊಳ್ತಾರೆ.
ದಸರಾ ಹಾಲಿಡೇಸ್ ಅಥವಾ ಈ colleges holidays one month one and half month holidays ಇರುತ್ತಲ್ಲ, ಆ ಟೈಮಲ್ಲಿ ರೂಮಲ್ಲಿ ಕೂಡ ಹಾಕ್ಬಿಟ್ಟು ಪ್ರಭಾಗೆ ದೆವ್ವ ಹಿಡ್ದಿದೆ ಈ ಥರ. ಅದೇನು ಖುಷಿ ಸಿಕ್ತಿತ್ತು ಅಂತಲೂ ಗೊತ್ತಿಲ್ಲ ನನಗೆ, ನಮ್ಮ ಅಪ್ಪ ಅಮ್ಮಂಗೆ. ಇನ್ನೊಂದು ಇನ್ನೊಂದು ಬ್ಯಾಡ್ ವರ್ಡ್ ಯೂಸ್ ಮಾಡ್ತಾಯಿದ್ರು, ಎಷ್ಟು ಜನ ಬೇಕೆ ನಿಂಗೆ, ಈ ಥರ ಮಾನಸಿಕ ಹಿಂಸೆ ಜಾಸ್ತಿ ಹೆವಿ ಆಗ್ತಾ ಇತ್ತು. ಅವ್ರಿಗೆ ಗೊತ್ತು ನಾನೇನು ಅಂತ, ಬಟ್ ನನಗೆ ಹಿಂಸೆ ಕೊಡಬೇಕು ಅನ್ನೋ ಇಂಟೆನ್ಷನ್ ಅವ್ರಿಗಿತ್ತು.
ಪ್ರಭಾಗೆ ಆಗ ಇಂತಹ ಹಿಂಸೆ ಅನುಭವಿಸಿ ಬದುಕಬೇಕಾ ಅನ್ನೋ ಪ್ರಶ್ನೆ ಕಾಡಲಾರಂಭಿಸಿತು. ತನ್ನ ಬಗ್ಗೆ ತನಗೇ ಅಸಹ್ಯ ಉಂಟಾಯಿತು. ಬೇಸತ್ತ prabha ಆತ್ಮಹತ್ಯೆಗೂ ಪ್ರಯತ್ನ ಮಾಡಿದ್ರು. ಆತ್ಮಹತ್ಯೆ ಯತ್ನ ವಿಫಲವಾದ ಮೇಲೆ ಇನ್ನು ಏನೇ ಆದ್ರೂ ಈ ನರಕದಲ್ಲಿರೋದಿಲ್ಲ ಅಂತ ನಿರ್ಧಾರ ಮಾಡಿ ಹೇಳದೆ ಕೇಳದೆ ಉಟ್ಟ ಬಟ್ಟೆಯಲ್ಲಿ ಮನೆಯಿಂದ ತಪ್ಪಿಸ್ಕೊಂಡು ಹೊರಟೇ ಬಿಟ್ರು. ಅಲ್ಲಿಂದ ಇವರು ಬಂದು ಸೇರಿದ್ದು ಬೆಂಗಳೂರಿಗೆ. ಇಂತಹ ಮಹಾಸಮುದ್ರ ಬೆಂಗಳೂರಿನಲ್ಲಿ ಎಲ್ಲಿಗೆ ಹೋಗೋದು ಅಂತೂ ಪ್ರಭಾಗೆ ಗೊತ್ತಿರಲಿಲ್ಲ. ಈ ಊರಲ್ಲಿ ಪರಿಚಯದವರಾರೂ ಇರಲಿಲ್ಲ. ಸಹಾಯಕ್ಕೆ ಯಾರೂ ಮುಂದೆ ಬರಲಿಲ್ಲ. ಮಹಾನಗರದಲ್ಲಿ ಕಳೆದು ಹೋದಂತೆ ಭಾಸವಾದ್ರೂ ಆಟೋ ಡ್ರೈವರ್ ಒಬ್ಬರ ಸಹಾಯದಿಂದ ಎನ್ಜಿಒ ಒಂದರಲ್ಲಿ ಆಸರೆ ಪಡೆಯೋಕೆ prabha ಮುಂದಾದ್ರು. ಆದ್ರೆ ಅಲ್ಲಿ ಏನೂ ಸರಿಯಿಲ್ಲ. ಈ ಎನ್ಜಿಒದಲ್ಲಿ ಬೇರೆಯದ್ದೇನೋ ದಂಧೆ ನಡೀತಾ ಇದೆ ಅಂತ ಪ್ರಭಾಗೆ ಅನ್ಸೋಕೆ ಶುರುವಾಯಿತು. ಆ ವಾತಾವರಣದ ಬಗ್ಗೆ ತಿಳಿಯೋಕೆ ಪ್ರಭಾಗೆ ಒಂದೇ ದಿನ ಸಾಕಾಯಿತು. ಅಲ್ಲಿಂದ ತಪ್ಪಿಸಿಕೊಳ್ಳೋದು ಪ್ರಭಾಗೆ ಅನಿವಾರ್ಯವಾಯಿತು. ಬೆಂಗಳೂರಲ್ಲಿ ಆಶ್ರಯಕ್ಕಾಗಿ ಹೋದ ಸ್ಥಳ ಸುರಕ್ಷಿತ ಅಲ್ಲ ಅಂತ ಅಲ್ಲಿಂದ ಹೊರಬಂದ ಪ್ರಭಾಗೆ ಮುಂದೆ ಎಲ್ಲಿಗೆ ಹೋಗೋದು ಅನ್ನೋದು ತಿಳಿಲಿಲ್ಲ. ಹಾಕೋಕೆ ಬಟ್ಟೆ ಇಲ್ಲ, ಕೈಯಲ್ಲಿ ಬಿಡಿಗಾಸು ಇಲ್ಲ. ಇದರ ಜೊತೆಗೆ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಸುಮ್ಮನಿರೋಕೆ ಹೊಟ್ಟೆ ತಯಾರಿಲ್ಲ. ಎಲ್ಲಿ ಪ್ರಯತ್ನಿಸಿದ್ರೂ ಕೂಡ ಕೆಲಸ ಸಿಗೋಲ್ಲ ಅನ್ನೋದು ಗೊತ್ತಾಯ್ತು. ಕಾರಣ, ಪ್ರಭಾರ ತಂದೆ ಇವರ ಎಲ್ಲ ಎಜುಕೇಶನ್ ಸರ್ಟಿಫಿಕೇಟ್ಗಳನ್ನ ಇವರ ಕಣ್ಣ ಮುಂದೆಯೇ ಸುಟ್ಟು ಹಾಕಿದ್ರು.
ನಾನು ಓದಿಸಿದ್ದೀನಲ್ಲ ಅದೆಲ್ಲ ವಾಪಸ್ ಕೊಟ್ಬಿಡು ನನಗೆ ಅಂತ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಸುಟ್ಟಾಕಿದ್ರು.
Prabha ಚಿಕ್ಕಂದಿನಿಂದ ಎಂಎವರೆಗೂ ಓದಿದ್ದ ಅಷ್ಟೂ ವರ್ಷದ ಶ್ರಮ ಮಣ್ಣು ಪಾಲಾಗಿ ಹೋಗಿತ್ತು. ಒಲ್ಲದ ಮನಸ್ಸಿನಿಂದ ಬೇರೆ ದಾರಿ ಕಾಣದೆ ಮೂರು ದಿನ ಬೆಂಗಳೂರಿನಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಂಡಿದ್ರು prabha. ರಾತ್ರಿಯಾದ್ರೆ ಅಲ್ಲಿ ಇಲ್ಲಿ ದೇವಸ್ಥಾನಗಳಲ್ಲಿ ಹಾಸೋಕೆ ಇಲ್ಲದೆ ಹೊದಿಯೋಕೂ ಇಲ್ಲದೆ ಮಲಗ್ತಾ ಇದ್ರು. ತನ್ನ ಪರಿಸ್ಥಿತಿಗೆ ತಾನೇ ಕೂತು ಕಣ್ಣೀರು ಹಾಕೋದು ಬಿಟ್ರೆ ಪ್ರಭಾಗೆ ಬೇರೆ ಏನೂ ಮಾಡೋಕೆ ತೋಚ್ತಾ ಇರಲಿಲ್ಲ.
ಕೇಳಿದ್ರೇನೆ ಎಂಥ ಯಾತನೆಯಾಗತ್ತಲ್ವಾ ನಮಗೆ. ಇನ್ನು ಇಂಥ ಪರಿಸ್ಥಿತಿಯನ್ನ ಎದುರಿಸಿದಂತಹ ಆ ಹೆಣ್ಣು ಜೀವ prabha ಅದೆಂಥ ಯಾತನೆಯನ್ನ ಅನುಭವಿಸಿರಬಹುದು ಅಲ್ವಾ? ಮನೆ ಬಿಟ್ಟು ಬಂದು ಭಿಕ್ಷೆ ಬೇಡೋಂಥ ಪರಿಸ್ಥಿತಿಯನ್ನ ಎದುರಿಸಿದ್ರೂ ಕೂಡ prabha ಮನೆಗೆ ವಾಪಸ್ ಹೋಗ್ಲಿಲ್ಲ. ಅಲ್ಲಿಂದ ಮುಂದೆ ಅವರು ತಮ್ಮ ಬದುಕನ್ನ ಕಟ್ಟಿಕೊಳ್ಳೋಕೆ ಒಂದು ದೊಡ್ಡ ಸಾಹಸವನ್ನೇ ಮಾಡ್ತಾರೆ. ಅಂಥ ಸಾಹಸದಲ್ಲಿ ಅವರು ಗೆದ್ರ ಅಥವಾ ಸೋತ್ರ ತಿಳಿಯೋಣ ಒಂದು ಪುಟ್ಟ ಬ್ರೇಕ್ನ ನಂತರ. Welcome back to Badaku Geddoru. ವೀಕ್ಷಕರೇ, ನಮ್ಮ ನಡುವೆಯೇ ಇಂಥ ಕೆಟ್ಟ ಸಮಾಜದಲ್ಲಿ prabha ಅನುಭವಿಸಿದಂತಹ ಯಾತನೆಗಳಿದೆಯಲ್ಲ, ಅದು ಇವತ್ತಿಗೂ ಕೂಡ ಎಷ್ಟೋ ಸಲ ಅವರನ್ನ ಮಂಕಾಗಿಸಿಬಿಡುತ್ತೆ. ಆದರೆ ಇದೆಲ್ಲದರ ನಡುವೆ ಕೂಡ prabha ತನ್ನ ಬದುಕನ್ನು ಕಟ್ಟಿಕೊಂಡಂತಹ ಸಾಹಸ ಇದೆಯಲ್ಲ, ಅದಕ್ಕೆ ನಾವೆಲ್ಲರೂ ಒಂದು ಸಲ್ಯೂಟ್ ಹೊಡಿಲೇಬೇಕು.
ಒಳ್ಳೆ ಮನೆಯಲ್ಲಿ ಹುಟ್ಟಿ ವಿದ್ಯಾವಂತೆಯಾಗಿದ್ದ ಪ್ರಭಾಗೆ ಭಿಕ್ಷೆ ಬೇಡೋಕೆ ಮನಸ್ಸಾಗ್ತಿರ್ಲಿಲ್ಲ. ಆದ್ರೆ ಹಸಿದ ಹೊಟ್ಟೆ ತುಂಬಿಸೋಕೆ ಕೆಲ್ಸ ಮಾಡ್ಲೇಬೇಕು. ಆದ್ರೆ ಹೇಗೆ ಅನ್ನೋ ಚಿಂತೆ ಕಾಡೋಕೆ ಶುರುವಾಯ್ತು. ತಾನು ವಿದ್ಯಾವಂತೆ ಅಂತ ತೋರ್ಸೋಕೆ prabha ಹತ್ರ ಯಾವ ಆಧಾರವೂ ಇರ್ಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ prabha ಮನೆ ಬಿಟ್ಟಿದ್ರು. ಎಂಎವರೆಗೂ ಓದೋಕೆ ಸಹಕಾರಿಯಾಗಿದ್ದ ಅಪ್ಪನೇ ಮಾರ್ಕ್ಸ್ ಕಾರ್ಡ್, ಸರ್ಟಿಫಿಕೇಟ್ಗಳನ್ನ ಸುಟ್ಟು ಹಾಕಿದ್ರು. ಹೀಗಿರುವಾಗ ಯಾರದ್ದೋ ಸಲಹೆಯಂತೆ ಮತ್ತೆ ಎನ್ಜಿಒ ಒಂದರ ಆಶ್ರಯಕ್ಕೆ ಬರಬೇಕಾಯಿತು. ಆದ್ರೆ ಈ ಬಾರಿ ಮೊದಲಿನ ಹಾಗೆ ಆಗ್ಲಿಲ್ಲ. ಪ್ರಭಾಗೆ ಸ್ಥೈರ್ಯ ಜೊತೆಗಿತ್ತು. ಆಕೆ ಇದ್ದ ಪರಿಸ್ಥಿತಿಯನ್ನ ನೋಡಿ ಸಮರ್ಥನಂ ಅನ್ನೋ ಸಂಸ್ಥೆಯವರು ಆಕೆಗೆ ಆಶ್ರಯದ ಜೊತೆಗೆ ಮಾನಸಿಕ ಸ್ಥೈರ್ಯವನ್ನು ತುಂಬಿದ್ರು.
Prabha ನಮ್ಮ ಹತ್ರ ಬಂದಾಗ ಅಂದರೆ ಮಾನಸಿಕ ದೃಷ್ಟಿಯಿಂದ ಅವಳು ತುಂಬ ನೊಂದಿ ಸಿಕ್ನಿಂಗ್ ಲುಕ್ಕು ಅವಳಲ್ಲಿ, ಅದನ್ನು ನಾವು ತೆಗಿಯೋಕ್ಕೆ ಪ್ರಯತ್ನ ಮಾಡಿ ಇಲ್ಲಿ ಮಕ್ಕಳೆಲ್ಲ ಆಯಿತು. ನಾನು ಕೂಡ ಸುಮಾರು ಅವಳಿಗೆ ಸಪೋರ್ಟಿವ್ ಆಗಿದ್ದು ಒಂದು ಕಂಪ್ಯೂಟರ್ ಟ್ರೈನಿಂಗಿಗೆ ಕಳಿಸಿದ್ವಿ. ನಮಗೆ ಅವಳದು ಇನ್ನರ್ ಟ್ಯಾಲೆಂಟ್ಸ್ ಗೊತ್ತಾಗ್ತಾ ಬಂತು. ಹಾಗಾಗಿ Prabha is one of the asset for the organisation.
ಅದೃಷ್ಟ ಅನ್ನೋದು ಪ್ರಭಾರನ್ನ ಹುಡುಕಿಕೊಂಡು ಬಂತೇನೋ ಅನ್ನೋ ಹಾಗೆ prabha ಸುರಕ್ಷಿತ ಸ್ಥಳಕ್ಕೆ ಬಂದು ಸೇರಿದ್ರು. ಮಾನಸಿಕವಾಗಿ, ದೈಹಿಕವಾಗಿ ಹಿಂಸೆ ಯಾತನೆ ಅನುಭವಿಸಿದ್ದ prabha ದೈಹಿಕವಾಗಿ ತುಂಬಾನೇ ವೀಕ್ ಆಗಿದ್ರು. ಯಾರ ಜೊತೆಗೂ ಸೇರದೆ ತನ್ನಷ್ಟಕ್ಕೆ ತಾನೇ ಇರ್ತಾ ಇದ್ರು. ಯಾರೊಟ್ಟಿಗೂ ಮಾತನಾಡೋಕ್ಕೂ ಮನಸ್ಸಿರ್ಲಿಲ್ಲ. ಖಿನ್ನತೆ ಅವರನ್ನ ಕಾಡ್ತಾ ಇತ್ತು. ಎಷ್ಟೋ ಸಲ ತಾನು ಮಾಡಿದ್ದು ಸರೀನಾ ಅಂತ ಯೋಚಿಸ್ತಾ ಇದ್ರು prabha. ಆಗ ಸಮರ್ಥನಂ ಸಂಸ್ಥೆಯಲ್ಲಿ ಪ್ರಭಾಗೆ ಕೌನ್ಸಿಲಿಂಗ್ ಮಾಡ್ತಾರೆ. ಪ್ರಭಾಗೆ ಖಿನ್ನತೆಯಿಂದ ಹೊರಬರೋಕೆ ಸಹಾಯ ಮಾಡ್ತಾರೆ.
Prabha ಏನಾದ್ರೊಂದು ಕೆಲಸ ಮಾಡ್ತಿದ್ರೆ ಚಿಂತೆಗಳು ಕಾಡೋಲ್ಲ ಅಂತ ಅವರಿಗೆ ಕೆಲಸ ಮಾಡೋಕೆ ಹೇಳ್ತಾರೆ. ಆದ್ರೆ ಕೆಲಸಕ್ಕೆ ಸೇರೋದಕ್ಕೆ Prabha ಹತ್ರ ಸರ್ಟಿಫಿಕೇಟ್ಸ್ ಇರಲಿಲ್ಲ. ಹಾಗಾಗಿ ಬೆಂಗಳೂರಿನ ಸಮರ್ಥನಂ ಸಂಸ್ಥೆ ಪ್ರಭಾಗೆ ಅವರಲ್ಲೇ ಸೂಕ್ತ ತರಬೇತಿ ಕೊಡಿಸಿ ಅಂಧ ಮಕ್ಕಳಿಗಾಗಿ ಪಠ್ಯವನ್ನ ಓದಿ ರೆಕಾರ್ಡ್ ಮಾಡೋ ಕೆಲಸವನ್ನ ಕೊಡ್ತಾರೆ. ಮೊದಲೇ ಮಕ್ಕಳಿಗೆ ಪಾಠ ಮಾಡೋದು ಅಂದ್ರೆ ಪ್ರಭಾಗೆ ಇಷ್ಟ. ಕುರುಡು ಮಕ್ಕಳ ಜೊತೆಗೆ ಪಾಠ ಮಾಡಿಕೊಂಡು ಬದುಕತೊಡಗ್ತಾರೆ.
ಈಗ ಅಂಧ ಹುಡುಗರಿಗೆ ಸುಮಾರು ಜನಕ್ಕೆ ಮತ್ತು ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಮಕ್ಕಳಿದ್ದಾರೆ, ಅವ್ರಿಗೆಲ್ಲರಿಗೂ ಈಗ ಅವಳು ಹಿಸ್ಟ್ರಿ ಪಾಠ ಮಾಡ್ತಾಳೆ, ಅವರೆಲ್ಲರೂ ಕಲಿತಾ ಇದ್ದಾರೆ ಇವಳಿಂದ. ಎರಡನೇ second year P U C ಓದ್ತಾ ಇದ್ದಾರೆ ನಮ್ಮಲ್ಲಿ.
ಸಮರ್ಥನಂನಲ್ಲಿ Prabha ಬರೀ ಕೆಲಸ ಮಾಡ್ತಾ ಇರೋದಷ್ಟೇ ಅಲ್ಲ, ಭಾವನಾತ್ಮಕವಾಗಿ ಕೂಡ ಎಲ್ಲರ ಜೊತೆಗೆ ಬೆರೀತಿದ್ದಾರೆ. ತನ್ನಂತೆಯೇ ನೊಂದು ಇಲ್ಲಿ ಆಶ್ರಯ ಪಡೆದಿರುವ ಸುತ್ತಮುತ್ತಲ ಜೀವಗಳಿಗೂ ಸಾಂತ್ವನ ಹೇಳ್ತಾ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾ ತನ್ನ ದುಃಖವನ್ನ ಮರೆಯೋ ಪ್ರಯತ್ನ ಮಾಡ್ತಿದ್ದಾರೆ Prabha.
ಅವರ ಓದಿಗೆ ಅನುಕೂಲವಾಗಿ ಈಗ ಆ ಒಂದು ನಿಟ್ಟಿನಲ್ಲಿ ಜನಸಹಾಯ ಮತ್ತು ಸಮಾಜಕ್ಕೆ ಹೊರೆಯಾಗ್ದಂಗೆ ಸಮಾಜಕ್ಕೆ ಸಹಾಯವನ್ನು ಮಾಡ್ಲಿಕ್ಕೆ ನಿಂತಿದ್ದಾಳಲ್ಲ, ಇದನ್ನು ನೋಡಿದ್ದಾಗ ನಮ್ಗೆ ಏನನ್ಸುತ್ತೆ ಅಂದರೆ ಈ ಒಂದು ಇದಕ್ಕೆ ಶ್ಲಾಘನೀಯ ಅಂತ ಅನಿಸುತ್ತೆ.
ಸಂಸ್ಥೆಯ ಎಲ್ಲಾ ಕೆಲಸಗಳಲ್ಲೂ ಭಾಗಿಯಾಗಿ ಎಲ್ಲರೊಂದಿಗೂ ಖುಷಿಯಿಂದ ಕಾಲ ಕಳೆಯುತ್ತಾರೆ. ತನ್ನ ಕುಟುಂಬದಿಂದ ಸಿಗದಿದ್ದ ಪ್ರೀತಿ ಇಲ್ಲಿ ಸಿಕ್ಕಿದೆ ಅಂತಾರೆ Prabha.
ನಾನು ನಿಮ್ಮನ್ನೇ ತಾಯಿಯಾಗಿ ನೋಡ್ಕೊಂಡು ಬಿಟ್ಟಿದ್ದೀನಿ, ನೀವೇ ನನ್ನ ತಾಯಿ ಅಂತ ನಂಗೆ ಹೇಳಿದ್ದು.
ಇಲ್ಲಿ ನನಗೆ ತಾಯಿ, ತಂದೆ, ಅಕ್ಕನಂತೆ ಪ್ರೀತಿಸೋರಿದ್ದಾರೆ. ರಕ್ತ ಸಂಬಂಧ ನನಗೆ ಯಾಕೆ ಬೇಕು ಅಂತಾರೆ Prabha. ಪ್ರಭಾಗೆ ನೆಮ್ಮದಿ ಸಿಕ್ಕಿದೆ. ಇದೇ ಹುಮ್ಮಸ್ಸಿನಿಂದ ಸಾಧನೆಯತ್ತ ಮುನ್ನಡೀತಾ ಇದ್ದಾರೆ Prabha. Prabha ಸಮರ್ಥನಂಗೆ ಬಂದ ಮೇಲೆ ಹಳೆಯ ಕಹಿ ಘಟನೆಗಳನ್ನ ಮರೆಯೋಕೆ ಪ್ರಯತ್ನಿಸ್ತಾ ಇದ್ದಾರೆ. ತನ್ನ ಸಂಬಂಧಿಕರನ್ನ, ಹೆತ್ತವರನ್ನ ನೆನಪಿಸಿಕೊಳ್ಳೋಕ್ಕೂ ಕೂಡ Prabha ಇಷ್ಟಪಡೋದಿಲ್ಲ. ತನಗೂ ಒಂದು ಹಳೆಯ ಬದುಕಿತ್ತು ಅಂತ ಹೇಳಿಕೊಳ್ಳೋಕೂ ಕೂಡ ಇಷ್ಟಪಡೋದಿಲ್ಲ. ನನಗೆ ಇಲ್ಲಿನವರೇ ಬಂಧುಗಳು, ಯಾಕಂದ್ರೆ ಇವರು ನನ್ನಿಂದ ಯಾವುದೇ ನಿರೀಕ್ಷೆ ಇಲ್ಲದೆ ಪ್ರೀತಿಸ್ತಾರೆ ಅಂತಾರೆ Prabha.
ಇಲ್ಲಿ ನಾವು ಪ್ರಿಂಟೆಡ್ ಟೆಕ್ಸ್ಟ್ ಮೆಟೀರಿಯಲ್ಸ್ನ ವಾಯ್ಸ್ ಫಾರ್ಮಾಟ್ಗೆ ಕನ್ವರ್ಟ್ ಮಾಡ್ತೀವಿ. ಯಾಕೆ ಅಂದರೆ ಅಂಧ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಇಂಟೆನ್ಷನ್ನಿಂದ ನಾವಿಲ್ಲಿ ಮೂರು ಭಾಷೆಗಳನ್ನು ಗಮನದಲ್ಲಿಟ್ಕೋತೀವಿ, Kannada, ಇಂಗ್ಲೀಷ್, ಹಿಂದಿ. ಈ ಮೂರು ಭಾಷೆಗಳಲ್ಲಿ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದರ ಉಪಯೋಗ ಏನಪ್ಪಾ ಅಂತಂದ್ರೆ, ಅಂಧ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಓದಲಿಕ್ಕೆ ಓದಲಿಕ್ಕೆ ಆಗೋದಿಲ್ಲ. ಆ ಒಂದು ಇಂಟೆನ್ಷನ್ನಿಂದ ನಾವು ಅದನ್ನ ರೆಕಾರ್ಡಿಂಗ್ ಮಾಡಿ ಎಡಿಟ್ ಮಾಡಿ ಆನ್ಲೈನಲ್ಲಿ ಅಪ್ಲೈ ಮಾಡ್ತೀವಿ. ಯಾರಿಗೆ ಬುಕ್ಸ್ ಬೇಕಾಗುತ್ತೋ ಅವರು ಇಲ್ಲಿ ಬಂದು pen drive, C D, D V D ಈ ಥರ ಹಾಕ್ಸ್ಕೊಂಡು ಹೋಗ್ತಾರೆ. ಇದರಿಂದ ಅವರಿಗೆ ಎಕ್ಸಾಮ್ ಬರೀಲಿಕ್ಕೆ ಯೂಸ್ ಆಗುತ್ತೆ. ಈ ಕೆಲಸವನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ.
ನಡೆಯೋ ದಾರೀಲಿ ಕಲ್ಲು ಮುಳ್ಳು ಇರೋದು ಸಹಜ. ನಡೆಯೋ ಮನುಷ್ಯ ಎಡವೋದೂ ಸಹಜ. ಅಳ್ಳೆದೆಯವರು ಎಡವಿದ ನಂತರ ನಡೆಯೋದನ್ನೇ ಮರೆತ್ಬಿಡ್ತಾರೆ. ಗಟ್ಟಿ ಗುಂಡಿಗೆಯವರು ತಾವು ನಡೆಯೋ ದಾರಿಲಿ ಸಿಗೋ ಎಡರು ತೊಡರುಗಳನ್ನ ಪಕ್ಕಕ್ಕೆತ್ತಿ ಬಿಸಾಕಿ ಧೈರ್ಯವಾಗಿ ಮುನ್ನುಗ್ತಾರೆ. ಈ ಎರಡನೆಯ ಕೆಟಗರಿಗೆ ಸೇರ್ದೋರೇ prabha.
ನಾವೆಷ್ಟೇ ಹೇಳಿದ್ರೂ, ನೀವು ಎಷ್ಟೇ ಕೇಳಿದ್ರೂ, ಇನ್ನು ಎಷ್ಟೋ ಜೀವಗಳು ನಮ್ಮ ನಿಮ್ಮ ನಡುವೆಯೇ ಇಂಥ ಎಷ್ಟೋ ನೋವುಗಳನ್ನು ಅನುಭವಿಸ್ತಾ ಬದುಕ್ತಾ ಇದ್ದೀವಿ ಅಲ್ಲ. ಪ್ರಭಾಗೆ ಸಿಕ್ಕಂಥದ್ದೇ ಅವಕಾಶಗಳು ಇಂಥ ಜೀವಗಳಿಗೂ ಸಿಗಲಿ. ಇನ್ನಾದರೂ ಈ ಸಮಾಜ ಸ್ವಲ್ಪವಾದರೂ ಮನುಷ್ಯತ್ವದತ್ತ ದಾಪುಗಾಲು ಇಡಲಿ ಅನ್ನೋದೇ ನಮ್ಮ ಆಶಯ. ಮುಂದಿನ ವಾರ ಮತ್ತೊಂದು ಸ್ಫೂರ್ತಿ ತುಂಬುವಂಥ ಜೀವವನ್ನ ನಿಮಗೆ ಪರಿಚಯಿಸೋಕೆ ಬರ್ತೀನಿ. Suddi TV, ನಾವು ಸುಳ್ಳು ಹೇಳಲ್ಲ.